ಭಟ್ಕಳದ ಪುರವರ್ಗ ಪ್ರದೇಶದಲ್ಲಿ ಬೈಕ್ಗಳಿಗೆ ಬೆಂಕಿ ಹಚ್ಚುವ ಘಟನೆಗಳು ಹೆಚ್ಚುತ್ತಾ ಇದ್ದು, ಇದೀಗ ಮತ್ತೊಮ್ಮೆ ನಡೆದ ಇದೇ ರೀತಿಯ ಕೃತ್ಯ ಸ್ಥಳೀಯರಲ್ಲಿ ಆತಂಕ ಹೆಚ್ಚಿಸಿದೆ. ಗುರುವಾರ ಮಧ್ಯರಾತ್ರಿ ಪುರವರ್ಗ ಮೂರನೇ ಕ್ರಾಸ್ನ ಗಂಗಾವಳಿ ನಿವಾಸಿ ಅಬ್ದುಲ್ ವಾಹಿದ್ ಮನೆಗೆ ನುಗ್ಗಿದ ಇಬ್ಬರು ಅಂಗಳದಲ್ಲಿ ನಿಲ್ಲಿಸಿದ್ದ ಹೀರೋ ಹೋಂಡಾ ಪ್ಯಾಷನ್ ಪ್ಲಸ್ ಮತ್ತು ಟಿವಿಎಸ್ ಅಪಾಚಿ ಬೈಕ್ಗಳಿಗೆ ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದಿದ್ದಾರೆ. ಪರಿಣಾಮ ಎರಡೂ ವಾಹನಗಳು ಭಸ್ಮವಾಗಿದ್ದು, ಮನೆಯ ಅಂಗಳದ ತಗಡಿನ ಶೀಟ್ ಹಾಗೂ ಹಾಲ್ ಭಾಗಕ್ಕೂ ಹಾನಿಯಾಗಿದೆ. ಕೃತ್ಯಕ್ಕೆ ಸಂಬಂಧಿಸಿ ಪಕ್ಕದ ಮನೆಯ ತೌಸೀಫ್ ಸಲಾಲುದ್ದೀನ್ ಜಬಾಲಿ ಮತ್ತು ಸಾದ್ ಸಲಾವುದ್ದೀನ್ ಜಬಾಲಿ ಮೇಲೆ ದೂರುದಾರ ಸಂಶಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಜುಲೈ ಇಪ್ಪತ್ತೈದರಂದು ಇದೇ ಮನೆ ಮುಂದೆ ನಿಲ್ಲಿಸಿದ್ದ ಸ್ಪ್ಲೆಂಡರ್ ಪ್ಲಸ್ ಬೈಕು ಕಳವು ಮಾಡಿ ಪಕ್ಕದ ರಸ್ತೆಯಲ್ಲಿ ಬೆಂಕಿ ಹಚ್ಚಲಾಗಿತ್ತು. ಒಂದೇ ತಿಂಗಳಿನಲ್ಲಿ ಇದೇ ವ್ಯಕ್ತಿಗೆ ಸೇರಿದ ಮೂರು ಬೈಕ್ಗಳು ಬೆಂಕಿಗಾಹುತಿಯಾದ ಘಟನೆ ಪುರವರ್ಗದ ಜನರಲ್ಲಿ ಭೀತಿಯ ವಾತಾವರಣ ಸೃಷ್ಟಿಸಿದೆ. ಸುದ್ದಿ ತಿಳಿದು ಎಸ್ಪಿ ದೀಪನ್ ಎಂಎನ್, ಹೆಚ್ಚುವರಿ ಎಸ್ಪಿ ಕೃಷ್ಣಮೂರ್ತಿ ಎಂ, ಡಿವೈಎಸ್ಪಿ ಮಹೇಶ್ ಹಾಗೂ ಸಿಪಿಐ ದಿವಾಕರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎರಡೂ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಎಲ್ಲ ಸುಟ್ಟೋಗಿದೆ. ಹೆಸರು ಅಬ್ದುಲ್ ಹಮೀದ್.
ಹ್ಞೂ
ಇಪ್ಪತ್ತಾರು ತಾರೀಕಿಗೆ ನನ್ನ ಮನೆಯಲ್ಲಿ ನಾವು ಮನೆ ಕಮ್ಮಿ ಇತ್ತು, ಇದ್ರಲ್ಲಿ ಇತ್ತು.
ಹ್ಞೂ ಹ್ಞೂ
ಅವಾಗೆ ನನ್ನ ಗಾಡಿ ತಕ ಇವರು ಪೊಲೀಸ್ ಅವರು ಬಂದು ನಮ್ಮ ಮನೆಯಲ್ಲಿ ಬಂದು ನಾಕ್ ಮಾಡಿದರು.
ಹ್ಞೂ
ಹಮೀದ್, ನೀವು ಗಾಡಿ ಎಲ್ಲಿದೆ ಅಂತ ಕೇಳಿದರು. ನಾವು ಅವರಿಗೆ ಹೇಳಿದ್ದು ನಮ್ಮ ಗಾಡಿ ಇಲ್ಲಿ ಇತ್ತು, ಎಷ್ಟು ಗಂಟೆ ಬಂದಿದೆ ಅಂತ ಕೇಳಿದರು. ಆರೂವರೆ ಗಂಟೆ ಬಂದಿದ್ದು ನಾವಿಲ್ಲಿ. ಕಡೆ ನಾವು ಎಲ್ಲಿ ಹೋಗಿದೆ ಅಂತ ಹೇಳಿದರು ಅವರು. ನಾವು ಎಲ್ಲಿ ಹೋಗಲಿಲ್ಲ. ಕಡೆಗೆ ಅವ್ರು ಹೇಳಿದ್ದು ಇಲ್ಲಿ ನಿಮ್ಮ ಗಾಡಿ ರಸ್ತೆಯಲ್ಲಿ ಸುಟ್ಟಾಕಿದೆ ಅಂತ ಹೇಳಿದರು.
ಹ್ಞೂ
ಯಾರಂತೆ ಗೊತ್ತಾಯ್ತಂತ ಕೇಳಿದೆ ನಾನು. ನಮ್ಗೆ ಗೊತ್ತಿಲ್ಲ ಸರ್, ನಾವು ನಿದ್ರೆಯಲ್ಲಿ ಇತ್ತು, ಅವಾಗ ಗೊತ್ತಾಗಲಿಲ್ಲ ಅಂತ ಹೇಳಿದೆ. ಕಡೆಗೆ ನಾವು ಪೊಲೀಸೆಲ್ಲ ಬಂದು ಪೊಲೀಸ್ ಒಟ್ಟಿಗೆ ಅಲ್ಲಿ ರೋಡ್ ಸೈಡಿಗೆ ಹೋಗಿದ್ದು. ಹೋದ ನಂತರ ಅಲ್ಲಿ ಎಲ್ಲ ಬೆಂಕಿ ಹಾಕಿತ್ತು ಗಾಡಿ ಎಲ್ಲ.
ಹ್ಞೂ
ಮತ್ತು ಅವರು ಪೊಲೀಸೆಲ್ಲ ಬಂದ್ಕೊಂಡು ಎಲ್ಲ ನೋಡ್ಕೊಂಡು ಎಲ್ಲ ಹೋಗಿದ್ದರು.
ಹ್ಞೂ
ಮತ್ತು ಈಗ ನೆಕ್ಸ್ಟ್ ಇದು ನೈಟ್ ಇದು ಒಂದು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ನಮ್ಮ ಮಿಸಸ್ ಅವರು ಹೇಳಿದೆ, ಒಳಗಡೆ ಹೊರಗೆ ಒಳಗಡೆ ಒಂದು ಆವಾಜ್ ಬರ್ತಾ ಇದೆ ಅಂತ ಹೇಳಿದೆ.
ಹ್ಞೂ.
ನಾವು ಹೇಳಿದವರು ಆವಾಜ್ ಬರ್ತಾ ಇದೆ ಅಂತ ಹೇಳಿದ ನಂತರ ಅವ್ರು ಹೇಳಿದ್ರು ಸ್ವಲ್ಪ ಹೊರಗಡೆ ಹೋಗಿ ನೋಡಿ ಅಂತ ಹೇಳಿ. ಹೊರಗಡೆ ಬಂದ ನಂತರ ಎಲ್ಲ ಮನೆಯಲ್ಲಿ ಇದು ಎರಡು ಗಾಡಿ ಸುಟ್ಟಾಕಿದೆ, ಬೆಂಕಿ ಎಲ್ಲ ಒಳಗಡೆ ಬರ್ತಾ ಇತ್ತು. ಕಡೆಗೆ ನಾವು ಅಣ್ಣನಿಗೆ ಎಲ್ಲ ಕರೆದಿದ್ದೆ, ಅಣ್ಣನಿಗೆ ಬರಲಿಕ್ಕೆ ಆಗುದಿಲ್ಲ, ಅವರು ಹಿಂದೆ ಬಂದು ಹೊರಗಡೆ ಬಂದಿದೆ. ಕಡೆ ನಾವು ಡಿ ವೈ ಎಸ್ ಪಿ ಸರ್ಗೆ ಫೋನ್ ಮಾಡಿದ್ದೆ ನಾನು, ಹಿಂಗೆ ಹಿಂಗೆ ಆಗಿದೆ ಅಂತಾರೆ. ಕಡೆ ರಾತ್ರಿ ಅವರು ಡಿ ವೈ ಎಸ್ ಪಿ sir ಮತ್ತು ಎಸ್ ಪಿ ಸರ್ ಅವರು ಎಲ್ಲ ಬಂದಿದ್ದರು, ಎಲ್ಲ ನೋಡ್ಕೊಂಡು ಅವರು ಹೋಗಿದೆ.
ಕಡೆ ಒಂದು ಹತ್ತು ಹನ್ನೊಂದು ಗಂಟೆಯವರೆಗೆ ಅವ್ರು ಬರ್ತಾರಂತ ಹೇಳಿದರು ಪಂಚನಾಮ ಮಾಡಿ.